ನ್ಯೂಸ್ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ ಬಿಬಿಎಂಪಿ ನ್ಯೂಸ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರ ನಿಮಗೆ ತಿಳಿಸೋ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆತ್ಮ ಬಯಲಿಗೆ ಎಳೆದು ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಮಾಡಿದೆ ಏನೇನು ಸಬ್ಮಿಟ್ ಮಾಡಬೇಕು ಗವರ್ನರ್ಗೆ ಅಂತ ಆ ಚೆಕ್ ಲಿಸ್ಟ್ ಅಲ್ಲಿ ಐಟಮ್ ನಂಬರ್ ಫೋರ್ ವೆದರ್ ದ ಕಂಪ್ಲೇಂಟ್ ಪ್ರೈಮಿ ರಿವೀಸ್ ಡಿರೈವಿಂಗ್ ಎಫ್ ಅಂಡ್ಯೂ ಅಡ್ವಾಂಟೇಜ್ ಬೈ ಪಬ್ಲಿಕ್ ಸರ್ವೆಂಟ್ ಫಾರ್ ಸೆಲ್ಫ್ ಆರ್ ಎನಿ ಅದರ್ ಪರ್ಸನ್ ಪ್ರೂಫ್ ಕೊಡಬೇಕು whether any information is available in respect of bribe giver, yaar bribe, giver ile, bribe taker, yaaro, that information has to be produced. mention clearly the offenses under specific provisions of prevention of corruption act 1988 as alleged against a person who is or has been a public servant. what are the specific violations? Adana list marbeko. ಪ್ಲೀಸ್ ಪ್ರೊವೈಡ್ ಸ್ಪೆಸಿಫಿಕ್ ಡೀಟೇಲ್ಸ್ ಆಫ್ ದ ರೆಕಮೆಂಡೇಶನ್ ಮೇಡ್ ಆರ್ ಡಿಸಿಷನ್ ಟೇಕನ್ ಬೈ ಪಬ್ಲಿಕ್ ಸರ್ವೆಂಟ್ ವಿಚ್ ಈಸ್ ರಿಲೇಟಬಲ್ ಟು ದ ಅಫೆನ್ಸ್ ಅಲೀಜ್ಡ್ ಎಗೇನ್ಸ್ಟ್ ದಬ್ಲಿಕ್ ಸರ್ವೆಂಟ್ ಇದನ್ನು ಕೂಡ ಎನ್ಕ್ಲೋಸ್ ಮಾಡಬೇಕು ಈ ಚೆಕ್ ಲಿಸ್ಟ್ ಅನ್ನ ಕೊಟ್ಟಿರೋದು ನಾನಲ್ಲ ಡಿ ಕೆ ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿ ಅಲ್ಲ ಇದನ್ನ ಕೊಟ್ಟಿರೋದು ಭಾರತ ಸರ್ಕಾರದವರು ಕೊಟ್ಟಿದ್ದಾರೆ ಯಾವ್ದಾದ್ರು ಕೊಟ್ಟಿದ್ದಾರೆ ಸ್ವಾಮಿ ಇದರಲ್ಲಿ ಇದಕ್ಕಿಂತ ಮುಖ್ಯವಾಗಿ ಡಿ ಸಿ ಎಂ ಅವರು ಪದೇ ಪದೇ ಒಂದು ವಿಷಯ ಏನ್ ಹೇಳ್ತಾ ಇದಾರೆ ಅದನ್ನ ತಮ್ ಗಮನಕ್ಕೆ ತರ್ತೇನೆ ಯಾವ ಹುದ್ದೆಯಲ್ಲಿ ಯಾರು ಪರ್ಮಿಷನ್ ಕೇಳಬೇಕು ಅಂತ ಇದೆ ಇದರಲ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಈಕ್ವಲ್ ಒಬ್ಬ ಕೇಂದ್ರದ ಸಚಿವರು ಅಥವಾ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಪರ್ಮಿಷನ್ ಕೇಳೋದಕ್ಕೆ ಅಧಿಕಾರ ಇರೋದು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಈಕ್ವಲೆಂಟ್ ಮಾತ್ರ ಯಾವ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಗವರ್ನರ್ ಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ನಿಮ್ಗೆ ಇಲ್ಲಿ ಅನೇಕರು ಇದು ಗವರ್ಮೆಂಟ್ ಆಫ್ ಇಂಡಿಯಾದವ್ರು ಕೊಟ್ಟಿರೋದು ಓನ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಕ್ಯಾನ್ ಸೀಕ್ ಅಪ್ರೂವಲ್ ಆಫ್ ಗವರ್ನರ್ ಫಾರ್ ಎನಿ ಅಲಿಗೇಷನ್ ಎಗೇನ್ಸ್ಟ್ ಚೀಫ್ ಮಿನಿಸ್ಟರ್ ಯಾವ ಡೈರೆಕ್ಟರ್ ಜನರಲ್ ಕೊಟ್ಟಿದ್ದಾರೆ ಹಾಗಾಗಿ ನಾವು ಪದೇ ಪದೇ ಏನ್ ಹೇಳ್ತಾ ಇದ್ದಾರೆ ನಾವ್ ಹೇಳ್ತಾ ಇದ್ದೇವೆ ಗವರ್ನರ್ ಕೊಟ್ಟಿದಾರಲ್ಲ ಇದು ಇದು ಟೋಟಲಿ ಇಲ್ಲಿಗಲ್ ಇದು ಬರ್ದಿರೋ ಪೇಪರ್ಗೂ ಕೂಡ ಇದರ ವ್ಯಾಲ್ಯೂ ಇಲ್ಲ ಯಾಕಂದ್ರೆ ಇಟ್ ಇಸ್ ಅ ಕಂಪ್ಲೀಟ್ಲಿ ಇಲ್ಲಿಗಲ್ ಆರ್ಡರ್ ಇಶ್ಯೂಡ್ ಬೈ ದ ಗವರ್ನರ್ ಇದು ಗವರ್ನರ್ ಕಚೇರಿ ಗವರ್ನರ್ ಕಚೇರಿ ಆಗಿ ಉಳಿದಿಲ್ಲ ಇದು ನಾನು ಹೇಳ್ತಾ ಇರೋದಲ್ಲ ಜಸ್ಟಿಸ್ ನಾಗರತ್ನ ಹೇಳ್ತಾ ಇದ್ದಾರೆ ಮೊನ್ನೆ ಬೆಂಗಳೂರಿಗೆ ಬಂದಾಗ ಜಸ್ಟಿಸ್ ನಾಗರತ್ ಏನ್ ಹೇಳಿದ್ರು ಅಂತ ದಯವಿಟ್ಟು ತಾವು ಗಮನಿಸಬೇಕು ಸಮ್ ಗವರ್ನರ್ಸ್ ಆರ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ಅಂಡ್ ಆರ್ ನಾಟ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ಅವರು ಜಸ್ಟಿಸ್ ನಾಗರತ್ನ ಅವರು ಸಂವಿಧಾನ ಸಭೆಯ ಸದಸ್ಯರಾಗಿದ್ದಂತ ದುರ್ಗಾಬಾಯಿ ದೇಶ್ಮುಖ್ ಅವರನ್ನ ಕೋರ್ಟ್ ಮಾಡಿ ಹೇಳ್ತಾರೆ ಯಾಕೆ ಗವರ್ನರ್ ಅನ್ನೋದನ್ನ ನಾವು ತಗೊಂಡು ಬಂದಿದೀವಿ ಅಂತ ಹೇಳಿದ್ರೆ ಇಟ್ ಈಸ್ ಓನ್ಲಿ ಫಾರ್ ದ ಪರ್ಪಸ್ The governing idea is to place the governor above party politics, above factions, and not subject him to party affairs. This is what the founding father said. In today's times, unfortunately, some governors in India are playing a role where they ought not to, and are inactive where they ought to. ದ ಸ್ಪಿರಿಟ್ ಆಫ್ ಕಾನ್ಸ್ಟಿಟ್ಯೂಷನಲ್ ಮಂತ್ರ ಅಂತ ಹೇಳಿ ಗವರ್ನರ್ ಬಗ್ಗೆ ಜಸ್ಟಿಸ್ ನಾಗರತ್ನ ಅವರು ಹೇಳಿದ್ದಾರೆ ಹಾಗಾಗಿ ಈ ಗವರ್ನರ್ ಕೊಟ್ಟಿರೋ ಈ ಆದೇಶ ಏನಿದೆ ಇದೊಂದು ಇಲ್ಲಿಗಲ್ ಆದೇಶ ಇದಕ್ಕೆ ಬೇಸಿಸ್ ಇಲ್ಲ ಇದು ಅವರು ಈಗಾಗಲೇ ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ನಾನಾ ರೀತಿ ಪ್ರಯತ್ನ ಮಾಡಿದ್ದಾರೆ ತಮಗೆ ಗೊತ್ತಿದೆ ಅವರ ಮುಖಾಂತರ ಸುಳ್ಳು ಕೇಸನ್ನ ಮುಖ್ಯಮಂತ್ರಿಗಳ ಮೇಲೆ ಉಪ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಕೇಸು ಸಿಗ್ಸೋದಕ್ಕೆ ಪ್ರಯತ್ನ ಮಾಡಿದ್ರು ಅದು ಫೇಲ್ ಆಯ್ತು ಅಂತ ಹೇಳ್ಬಿಡಿ ಹೇಳಿ ಇವತ್ತು ಗವರ್ನರ್ ಕಚೇರಿಯನ್ನ ಅವರ ಕೈಗೊಂಬೆಯಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಇದು ಇಡೀ ಕರ್ನಾಟಕದ ಜನಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ದಾಳಿ ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಅಲ್ಲ ಕರ್ನಾಟಕದ ಜನಗಳಿಂದ ಆಯ್ಕೆ ಆಗಿರುವಂತಹ ಮುಖ್ಯಮಂತ್ರಿ ಅವರು ದೆಲ್ಲಿಯವರ ಕೈಗೊಂಬೆಯಾಗಿ ಕೆಲಸ ಮಾಡೋದಕ್ಕೆ ತಯಾರಿಲ್ಲ ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಸಿದ್ದರಾಮಯ್ಯನವರು ಏನಾರ ಮಾಡಿ ಕನ್ನಡಿಗರನ್ನ ಬಗ್ಗಿಸಬೇಕು ಅಂತೇಳಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಈ ಸರ್ಕಾರವನ್ನ ಸಂವಿಧಾನಕ್ಕೆ ಅಪಚಾರ ಮಾಡಿ ಬುಡ ಮೇಲೆ ಮಾಡೋದಕ್ಕೋಸ್ಕರ ಇದು ಕರ್ನಾಟಕದ ಮೇಲೆ ಪ್ರಜಾಪ್ರಭುತ್ವದ ಮೇಲೆ ಸಂವಿಧಾನದ ಮೇಲೆ ನಡೀತಾ ಇರುವ ದಾಳಿ